ಒಡಹುಟ್ಟಿದ ಅಣ್ಣನ ಮೇಲೆ ಧೋನಿ ಸಿಟ್ಟಾಗಿದ್ದು ಏಕೆ? ಆ ಎಡವಟ್ಟಿನಿಂದ ಕೋಪಕ್ಕೆ ಗುರಿಯಾದ್ರಾ ನರೇಂದ್ರ ಸಿಂಗ್? ನರೇಂದ್ರ ಸಿಂಗ್ ಮೇಲೆ ಧೋನಿ ಸಿಟ್ಟಾಗಿದ್ಯಾಕೆ? ವಿಶ್ವ ಕ್ರಿಕೆಟ್ ಲೋಕದ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ತನ್ನ ಕೂಲ್ ಮತ್ತು ಕಾಮ್ ವ್ಯಕ್ತಿತ್ವಕ್ಕೆ ಹೆಸರುವಾಸಿ. ಧೋನಿ ಸಾಮಾನ್ಯವಾಗಿ ಸಿಟ್ಟು ಮಾಡಿಕೊಳ್ಳಲ್ಲ. ಸಿಟ್ಟು ಮಾಡಿಕೊಂಡ್ರೆ ಸುಲಭಕ್ಕೆ ಶಾಂತನಾಗಲ್ಲ. ಯಾವುದಾದ್ರೂ ವಿಚಾರದಲ್ಲಿ ಧೋನಿಗೆ ಬೇಸರ ಆಯಿತು ಅಂದಿಟ್ಟುಕೊಳ್ಳಿ, ಧೋನಿಯ ಕೋಪ ಎಷ್ಟು ಎಕ್ಸ್ಟ್ರೀಮ್ಗೆ ಹೋಗುತ್ತೆ ಅನ್ನೋದನ್ನ ಊಹಿಸೋಕೂ ಆಗಲ್ಲ. ಒಡಹುಟ್ಟಿದ ಅಣ್ಣನ ಕಥೆಯೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ವಿಶ್ವ ಮೆಚ್ಚಿದ ನಾಯಕ ಧೋನಿಯ ಜೀವನಾಧಾರಿತ ಚಿತ್ರ 2016ರಲ್ಲಿ ತೆರೆಕಂಡು ಸೂಪರ್ ಡೂಪರ್ ಹಿಟ್ ಆಗಿತ್ತು. ಬಾಕ್ಸ್ ಆಫೀಸ್ನಲ್ಲಿ 216 ಕೋಟಿ ರು ಬಾಚಿ ಕ್ರಿಕೆಟ್ ಪ್ರೇಮಿಗಳ ಮನಗೆದ್ದಿತ್ತು. ದಿವಂಗತ ಸುಶಾಂತ್ ಸಿಂಗ್ ರಜಪೂತ್ ಮಾಹಿಯ ಪಾತ್ರಕ್ಕೆ ಜೀವ ತುಂಬಿ ಶಭಾಷ್ಗಿರಿ ಗಿಟ್ಟಿಸಿಕೊಂಡಿದ್ದರು. 5 ವರ್ಷಗಳ ಹಿಂದೆ ತೆರೆಕಂಡ ಬ್ಲಾಕ್ ಬಸ್ಟರ್ ಮೂವಿ ಧೋನಿ ಜೀವನದ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿತ್ತು. ಧೋನಿಯ ಬಾಲ್ಯ, ಸ್ಟ್ರಗಲಿಂಗ್ ಲೈಫ್, ಲವ್, ಕ್ರಿಕೆಟ್, ಸಾಧನೆ, ಫ್ರೆಂಡ್ಸ್, ಫ್ಯಾಮಿಲಿ ಪಾತ್ರವನ್ನು ಎಳೆ ಎಳೆಯಾಗಿ ಬಿಚ್ಚಿಡಲಾಗಿತ್ತು. ಇಷ್ಟೆಲ್ಲ ತೋರಿಸಿದ್ದ ಸಿನಿಮಾದಲ್ಲಿ ಒಂದು ಟಾಪಿಕ್ ಮಾತ್ರ ಮಿಸ್ ಆಗಿತ್ತು. ಧೋನಿಯ ಒಡ ಹುಟ್ಟಿದ ಅಣ್ಣನ ಬಗ್ಗೆ ಎಲ್ಲೂ ತೋರಿಸಿರಲಿಲ್ಲ. ಧೋನಿ ಅಣ್ಣನ ಪಾತ್ರ ತೋರಿಸಿಲ್ಲ ಯಾಕೆ ಎಂಬುದು ಎಲ್ಲರ ಪ್ರಶ್ನೆಯಾಗಿತ್ತು. ನಿಜ ಜೀವನದಲ್ಲೂ ಅಷ್ಟೇ, ಧೋನಿ ಜೊತೆಗೆ ಎಲ್ಲೂ ಕೂಡ ಅವರ ಅಣ್ಣ ಕಾಣಿಸಿಕೊಂಡಿಲ್ಲ. ಧೋನಿ ತಮ್ಮ ಒಡ ಹುಟ್ಟಿದ ಅಣ್ಣನನ್ನೇ ದೂರ ಇಟ್ಟಿರೋದ್ಯಾಕೆ, ಇದಕ್ಕೆ ಕಾರಣ ಏನು ಅನ್ನೋದು ಕ್ರಿಕೆಟ್ ಲೋಕದ ಉತ್ತರವಿಲ್ಲದ ಪ್ರಶ್ನೆಯಾಗಿತ್ತು. ಇದೀಗ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಧೋನಿ ತಮ್ಮ ಸ್ವಂತ ಅಣ್ಣನ ಮೇಲೆ ಕೋಪಗೊಂಡಿದ್ದೇಕೆ ಎನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಅಣ್ಣ ನರೇಂದ್ರ ಸಿಂಗ್ ಮಾಡಿದ ಆ ಒಂದು ಎಡವಟ್ಟೆ ಧೋನಿ ಕೋಪಕ್ಕೆ ಕಾರಣ ಅನ್ನೋದು ರಿವೀಲ್ ಆಗಿದೆ. 2008ರ ಆಸುಪಾಸಿನಲ್ಲಿ ಧೋನಿ ರಾಂಚಿಯಲ್ಲಿ ವೃದ್ಧಾಶ್ರಮವೊಂದನ್ನು ಕಟ್ಟೋಕೆ ಮುಂದಾಗಿದ್ರು. ಆ ಜವಾಬ್ದಾರಿಯನ್ನು ಅಣ್ಣನಿಗೆ ವಹಿಸಿದ್ರು. ಅದಕ್ಕೆಂದು ಹಣವನ್ನು ನೀಡಿ ಪ್ರಾಪರ್ಟಿ ಖರೀದಿಸಲು ಸೂಚಿಸಿದ್ರಂತೆ. ಆ ದುಡ್ಡಲ್ಲಿ ಪ್ರಾಪರ್ಟಿ ಖರೀದಿಸಿದ್ದ ಧೋನಿ ಅಣ್ಣ ಅದನ್ನು ತನ್ನ ಪತ್ನಿ ಮನೆಯವರಿಗೆ ಗಿಫ್ಟ್ ನೀಡಿದ್ರಂತೆ. ಇದರಿಂದ ಸಿಟ್ಟಾದ ಧೋನಿ ಅಣ್ಣನನ್ನ ದೂರ ಇಟ್ಟಿದ್ರು. ಇಬ್ಬರು ಪ್ರತ್ಯೇಕವಾಗಿ ವಾಸ ಮಾಡುತ್ತಿದ್ದರು. ವೃದ್ಧಾಶ್ರಮ ಕಟ್ಟೋ ವಿಚಾರದಲ್ಲಿ ಅಣ್ಣನ ನಡೆ ಬೇಸರಗೊಂಡಿದ್ದ ಧೋನಿ ದಶಕಕ್ಕೂ ಅಧಿಕ ಕಾಲ ದೂರ ಉಳಿದಿದ್ರು. ಮಾತುಕತೆ ಏನೂ ಇಲ್ಲದೆ ಮಹೇಂದ್ರ ಹಾಗೂ ನರೇಂದ್ರ ಜೀವನ ನಡೆಸಿದ್ರು. ಧೋನಿಯ ಈ ಕೋಪತಾಪ ಕೊನೆಗೂ ಕಡಿಮೆಯಾಗಿದೆ. ಅಣ್ಣನ ಮೇಲಿನ ಮುನಿಸನ್ನ ಮಿಸ್ಟರ್ ಕೂಲ್ ಮರೆತು ಒಂದಾಗಿದ್ದಾರೆ. ಕಳೆದ 3 ವರ್ಷಗಳಿಂದ ಇಬ್ಬರು ರಾಮ ಲಕ್ಷ್ಮಣರಂತೆ ಸಂತೋಷವಾಗಿ ಜೀವನ ನಡೆಸುತ್ತಿದ್ದಾರೆ. ಐಪಿಎಲ್ ವೇಳೆ ಮಾತ್ರ ದರ್ಶನ ಕೊಡೋ ಧೋನಿ ಆ ಬಳಿಕ ತಮ್ಮ ಫಾರ್ಮ್ ಹೌಸ್ ಅಲ್ಲಿ ಬ್ಯುಸಿಯಾಗಿರುತ್ತಾರೆ. ಧೋನಿಯ ಅಣ್ಣ ನರೇಂದ್ರ ಸಿಂಗ್ ಧೋನಿ ರಾಜಕೀಯ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ.
ಈ ಹಿಂದೆ ಬಿಜೆಪಿಯಲ್ಲಿದ್ರು, ಈಗ ಸಮಾಜವಾದಿ ಪಕ್ಷದಲ್ಲಿದ್ದಾರೆ. ಇನ್ನು ಮುಂದಾದ್ರೂ ಮಹೇಂದ್ರ ಸಿಂಗ್ ಧೋನಿ ನರೇಂದ್ರ ರಾಮ ಲಕ್ಷ್ಮಣರಂತೆ ಕೂಡಿ ಬಾಳಲಿ ಅನ್ನೋದೇ ಎಲ್ಲ ಅಭಿಮಾನಿಗಳ ಆಶಯ.